ಕೆಲವರು ಜನ ಹೇಳಿದ್ರು ಅವತ್ತೇನಪ್ಪಾ ಅಂದ್ರ ಪಥಸಂಚಲನದಲ್ಲಿ ರೊಕ್ಕ ಕೊಡ್ತಾರೆ ಸರ್ ಅಂತೇಳಿ. ನಂಬಲ್ಲಿ ಇರ್ಕತ್ತಂತ ದುಡ್ಡು ಕೊಟ್ಟು ಕರ್ಕತ್ತಂತ ಯಾವ ಸಮಾಜದ ಮುಖಂಡರ ಬಲ್ಲಿ ಅಷ್ಟು ಕರೋಡೋಪತಿ ಮನುಷ್ಯರಲ್ಲ, ನಂಬಲ್ಲಿ ಯಾರು ಇಲ್ಲ. ಇವರು ಬಿಜೆಪಿ ಮತ್ತು ಆರ್ ಎಸ್ ಎಸ್ ನವರಿಂದ ನಾವು ಪಾಠ ಕಲಿಕತ್ತಂತ ಅವಶ್ಯಕತೆ ಇಲ್ಲ. ಈ ತಾಲೂಕಿನಲ್ಲಿ ಇತಿಹಾಸ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಯಾರೇ ಅವ್ರಿಗೆ ಒಂದು ಹತಾಶೆ ಭಾವನೆ ಆಗಿದೆ. ಈಗ ಮೊನ್ನೆ ಕಾರ್ಯಕ್ರಮ ಜನ ಸೇರಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದಕ್ಕಾಗಿ ಅವ್ರಿಗೆ ಸಹಿಸ್ಕೊಳ್ಳಲಾರ್ದಾಗೆ ಅನ್ನ ಜೀರ್ಣ ಆಗ್ಲಾರ್ದಕ್ಕಾಗಿ ಅವ್ರ ಹತಾಶ ಭಾವನದಿಂದ ಇವತ್ತು ಚಿತ್ತಾಪುರ ತಾಲೂಕಿನ ಬಿಜೆಪಿ ಮುಖಂಡರು ಆರೋಪ ಮಾಡಿದ್ದಕ್ಕೂ ಸತ್ಯಕ್ಕೆ ದೂರವಾಗಿದೆ. ಈ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಕೆಲವರು ಘೋಷಣೆ ಕೂಗಿದಾರ ಅಂತ ಹೇಳಿದ್ರು ಅವರು. ಪ್ರಿಯಾಂಕ್ ಖರ್ಗೆ ಅವರು ಸಂವಿಧಾನದ ಪರವಾಗಿ ಹೋರಾಟ ಮಾಡ್ಕತ್ತಂತ ಒಬ್ಬ ವ್ಯಕ್ತಿ ಮತ್ತು ಸಂವಿಧಾನದ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡು ಸಂವಿಧಾನದ ಪರವಾಗಿ ಇಡೀ ದೇಶದಾದ್ಯಂತ ಹೋರಾಟ ಮಾಡ್ಕತ್ತಂತ ಪ್ರಿಯಾಂಕ್ ಖರ್ಗೆ ಅವರು ಅಂತೇಳಿ ಅವ್ರ ಪರವಾಗಿ ಬಿಜೆಪಿ ಅವರು ನಿನ್ನೆ ನಮ್ಮ ಸಂವಿಧಾನ ಸಂರಕ್ಷಣಾ ಸಮಿತಿಯ ಒಂದು ಭೀಮನಡೆ ಪಥಸಂಚಲನ ಕಾರ್ಯಕ್ರಮದ ಬಗ್ಗೆ ಕೆಲವು ತಪ್ಪು ಮಾಹಿತಿಗಳನ್ನು ನೀಡಿದರು. ಏನು ತಪ್ಪು ಮಾಹಿತಿಗಳಂತಂದ್ರೆ, ನಾವು ಯಾವಾಗಲೂ ಆರ್ ಎಸ್ ಎಸ್ನವರಿಗೆ ಕಾರ್ಯಕ್ರಮಕ್ಕೆ ನಾವು ಯಾರೂ ವಿರೋಧ ಮಾಡಿಲ್ಲ. ಆರ್ ಎಸ್ ಎಸ್ನವರು ಕಾರ್ಯಕ್ರಮ ಮಾಡಬೇಕಾಗಿತ್ತಂದ್ರೆ ಮೊದಲು ಸರ್ಕಾರದ ಅನುಮತಿ ಪಡ್ಕೊಂಡು ಮಾಡಬೇಕು. ಮತ್ತು ಅದೇ ರೀತಿಯಾಗಿ ನಮ್ಮ ಕ್ಷೇತ್ರದ ಶಾಸಕರಿಗೆ ಆರ್ ಎಸ್ ಎಸ್ ಕಾರ್ಯಕರ್ತದಂಥ ಸೋಲಾಪುರದ ಒಬ್ಬ ವ್ಯಕ್ತಿ ಕೊಲೆ ಬೆದರಿಕೆ ಹಾಕಿ ಅವರ ಕುಟುಂಬಕ್ಕೆ ಅವ್ಯಾಸ ಶಬ್ದಗಳನ್ನು ನಿಂದನೆ ಮಾಡಿದಕ್ಕಾಗಿ ಆರ್ ಎಸ್ ಎಸ್ ಪಥಸಂಚಲನ ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿ ಅವ್ರು ಎಂದು ಮಾಡ್ತಾರ ಅದೇ ದಿನ ನಾವು ಸಹಿತ ಮಾಡ್ತೀವಿ ಅಂತೇಳಿ ಎಲ್ಲ ಸಂಘ ಎಲ್ಲ ಚಿತ್ತಾಪುರ ಜನತೆ ಮತ್ತು ಇನ್ನಿತರ ಕೆಲವು ಸಂಘಟನೆಗಳು ಮಾನ್ಯ ತಹಸೀಲ್ದಾರರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆವು. ಕೆಲವೊಂದು ಷರತ್ತುಗಳ ಬದ್ಧವಾಗಿ ಅವ್ರಿಗೆ ಏನಪ್ಪಾ ಅಂದ್ರೆ ಅನುಮತಿ ನೀಡ್ತು. ಅನುಮತಿ ನೀಡಿದ ಮೇಲೆ ನಾವು ಅದೇ ತಾರೀಕು ಮಾಡ್ತೀವಿ ಅಂತೇಳಿ ನಾವೇನು ಹೆಟ್ಟ ಇರಲಿಲ್ಲ. ನಾವು ಯಾವಾಗಲೂ ಕಾನೂನಿಗೆ ಗೌರವ ಕೊಡ್ಕೊ ಕೊಡುವಂತ ಜನ. ನಾವು ಸಂವಿಧಾನಕ್ಕೆ ಗೌರವ ನೀಡಿ ದೇಶದ ಕಾನೂನಿಗೆ ಗೌರವ ನೀಡಕತ್ತಂತ ನಾವು ಸಂವಿಧಾನ ಸಂರಕ್ಷಣಾ ಸಮಿತಿಯಲ್ಲಿ ಎಲ್ಲಾ ಸಮಾಜದ ಮುಖಂಡರು ಸೇರ್ಕೊಂಡಿದ್ದೆವು. ಇವತ್ತು ಕೆಲವರು ಜನ ಹೇಳಿದ್ರು ಅವತ್ತೇನಪ್ಪಾ ಅಂದ್ರ ಪಥಸಂಚಲನದಲ್ಲಿ ರೊಕ್ಕ ಕೊಡ್ತಾರೆ ಸರ್ ಅಂತೇಳಿ. ನಂಬಲ್ಲಿ ಇರ್ಕತ್ತಂತ ದುಡ್ಡು ಕೊಟ್ಟು ಕರ್ಕತ್ತಂತ ಯಾವ ಸಮಾಜದ ಮುಖಂಡರ ಬಲ್ಲಿ ಅಷ್ಟು ಕರೋಡೋಪತಿ ಮನುಷ್ಯರಲ್ಲ, ನಂಬಲ್ಲಿ ಯಾರು ಇಲ್ಲ. ನಮ್ಮಲ್ಲಿ ಸ್ವಯಂ ಪ್ರೇರಿತವಾಗಿ ಸಂವಿಧಾನವನ್ನು ಒಪ್ಪಿಕೊಂಡಂತ ಜನ ಇವತ್ತು ಎಲ್ಲರೂ ಅವ್ರವ್ರು ನಮ್ಮೆಲ್ಲಾ ಸಮಾಜದವರು ಇಡೀ ಚಿತ್ತಾಪುರ ತಾಲೂಕಿನಲ್ಲಿ ಇರ್ತಕ್ಕಂಥ ಸಂವಿಧಾನ ಸಂರಕ್ಷಣಾ ಸಮಿತಿಯಲ್ಲಿ ಏನ ಇಪ್ಪತ್ತೊಂದು ಸಮಾಜದ ಮುಖಂಡರುಗಳರ ಅವರು ಸ್ವಯಂ ಪ್ರೇರಿತವಾಗಿ ಕೆಲಸ ಮಾಡಿ ಸ್ವಯಂ ಪ್ರೇರಿತವಾಗಿ ಕಾರ್ಯಕರ್ತರು ಏನಪ್ಪಾ ಅಂದ್ರೆ ಬಂದಂತ ಈ ಕಾರ್ಯಕ್ರಮ. ಆದ್ರೆ ಇವರು ಬಿಜೆಪಿ ಮತ್ತು ಆರ್ ಎಸ್ ಎಸ್ ನವರಿಂದ ನಾವು ಪಾಠ ಕಲಿಕತ್ತಂತ ಅವಶ್ಯಕತೆ ಇಲ್ಲ.
ಈ ತಾಲೂಕಿನಲ್ಲಿ ಇತಿಹಾಸ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಯಾವ ರೀತಿ ಆರ್ ಎಸ್ ಎಸ್ನವರಿಗೆ ಏನ ಮುಂಜಾನೆ ತಹಶೀಲ್ದಾರ್ ಮೇಲೆ ಒಂದು ಆರೋಪ ಮಾಡ್ತಾರ ಅವರು. ನಮಗ ತಹಶೀಲ್ದಾರ್ ಅವರು ಆದೇಶ ಏನ್ ಕೊಟ್ಟಿದ್ರು ಅಂದ್ರ, ನಮ್ಮಲ್ಲಿ ಸ್ಥಳೀಯರಿರ್ತಕ್ಕಂಥ ಮಲ್ಲಿಕಾರ್ಜುನ್ ಬೆಣ್ಣೂರ್ಕರ್ ಮತ್ತು ನಾವು ಕೂಡಿ ಲಿಖಿತವಾಗಿ ಅರ್ಜಿ ಸಲ್ಲಿಸಿದೆವು. ಆರ್ ಎಸ್ ಎಸ್ ಸ್ಥಳೀಯವಾಗಿ ಯಾರು ಅರ್ಜಿ ಸಲ್ಲಿಸಿಲ್ಲ ಇಲ್ಲಿವರೆಗೂ ತಹಶೀಲ್ದಾರ್ಗ. ಅವ್ರು ಯಾರು, ನಾವು ಸ್ಥಳೀಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಬೆಣ್ಣೂರ್ ಅವರು ನಾವು ಕೂಡಿ ಒಂದು ಲೆಟರ್ ಕೊಟ್ಟಾಗ ನಮ್ಮ ಆದೇಶದ ತಹಶೀಲ್ದಾರರು ಮಲ್ಲಿಕಾರ್ಜುನ್ ಬೆಣ್ಣೂರ್ ಅವರು ಲಿಖಿತವಾಗಿ ಅರ್ಜಿ ಕೊಟ್ಟರು. ಅದಕ್ಕೆ ನಮಗೆ ಯಾವುದೇ ಷರತ್ತು ಬದ್ದಿರ್ಲಾರ್ದಂತ ಒಂದು ಒಂದು ನಮ್ಗೆ ಆದೇಶ ನೀಡ್ಯದ. ಯಾರೇ ಅವ್ರಿಗೆ ಒಂದು ಹತಾಶೆ ಭಾವನೆ ಆಗಿದೆ. ಈಗ ಮೊನ್ನೆ ಕಾರ್ಯಕ್ರಮ ಜನ ಸೇರಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದಕ್ಕಾಗಿ ಅವ್ರಿಗೆ ಸಹಿಸ್ಕೊಳ್ಳಲಾರ್ದಾಗೆ, ಅನ್ನ ಜೀರ್ಣ ಆಗ್ಲಾರ್ದಕ್ಕಾಗಿ ಅವ್ರ ಹತಾಶ ಭಾವನದಿಂದ ಇವತ್ತು ಚಿತ್ತಾಪುರ ತಾಲೂಕಿನ ಬಿಜೆಪಿ ಮುಖಂಡರು ಆರೋಪ ಮಾಡಿದ್ದಕ್ಕೂ ಸತ್ಯಕ್ಕೆ ದೂರವಾಗಿದೆ. ಈಗಾದರೂ ಕಲ್ಕೋಬೇಕು. ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಕೆಲವರು ಘೋಷಣೆ ಕೂಗಿದಾರ ಅಂತ ಹೇಳಿದ್ರು ಅವರು. ಪ್ರಿಯಾಂಕ್ ಖರ್ಗೆ ಅವರು ಸಂವಿಧಾನದ ಪರವಾಗಿ ಹೋರಾಟ ಮಾಡ್ಕಂತ ಒಬ್ಬ ವ್ಯಕ್ತಿ ಮತ್ತು ಸಂವಿಧಾನದ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡು ಸಂವಿಧಾನದ ಪರವಾಗಿ ಇಡೀ ದೇಶದಾದ್ಯಂತ ಹೋರಾಟ ಮಾಡ್ಕಂತ ಪ್ರಿಯಾಂಕ್ ಖರ್ಗೆ ಅವರು ಅಂತೇಳಿ ಅವ್ರ ಪರವಾಗಿ ಘೋಷಣೆ ಕೂಗಿರ್ಬೋದು. ಆದ್ರೆ ನಮ್ಗೆ ಅಲ್ಲಿ Congress, B J P, J D S ಅಂತ ಯಾರು ಮಾಡಿಲ್ಲ. ಆದ್ರೆ ಸಂವಿಧಾನ ಪರವಾಗಿ ಇವ್ರು ಹೋರಾಟ ಮಾಡತ್ತಾರ ಪ್ರಿಯಾಂಕ್ ಖರ್ಗೆ ಅಂತೇಳಿ ಕೆಲವು ಏನಪ್ಪಾ ಅಂದ್ರ ನಮ್ಮ ಸಂವಿಧಾನ ಸಂರಕ್ಷಣಾ ಸಮಿತಿ ಪದಾಧಿಕಾರಿಗಳು ಘೋಷಣೆ ಕೂಗಿರ್ಬೋದು. ಅದ್ರ ಬಗ್ಗೆ ಇವರು ಅದ್ರ ಬಾಬಾ ಸಾಹೇಬ್ ಅವರ ಇತಿಹಾಸ ಎಲ್ಲರಿಗೂ ಗೊತ್ತದ. ಬಿಜೆಪಿ ಅವ್ರು ಹೇಳಿ ಕಳ್ಸೋದೇನ್ ಬೇಡ ನಮಗ. ಬಾಬಾ ಪಾರ್ಟಿ ಅಲ್ಲ, ಪಕ್ಷ ಅಲ್ಲ, ರಾಜಕೀಯ ಮಾಡೋ ವೇದಿಕೆಯಲ್ಲಿ ರಾಜಕೀಯ ಮಾಡೋಣ. ಆದ್ರೂ ಸಂವಿಧಾನದ ಒಂದು ವಿಷಯ ಬಂದಾಗ ಚಿತ್ತಾಪುರದಲ್ಲಿ ಯಾರು ರಾಜಕೀಯ ಮಾಡೋದು ಅವಶ್ಯಕತೆ ಇಲ್ಲ. ಸುಳ್ಳು ಆರೋಪ ಮಾಡಿ ತಾಲೂ ಕೆಲವೊಬ್ರು ಹೇಳಿದ್ರು ಬಿಜೆಪಿ ಮುಖಂಡರು ಅಶಾಂತಿ ವಾತಾವರಣ ಯಾರು ಮೂಡ್ಸ್ಲತ್ತಾರ ಅಂತೇಳಿ ಜನಕ್ಕದ ಅಂತ ಗೊತ್ತಾಗ್ಯದ ಅಂತ ಹೇಳಿದ್ರು. ಬಹಿರಂಗ ಪಡಿಸ್ರಿ. ಆರ್ ಎಸ್ ಎಸ್ ನವರೇ ಅಶಾಂತಿ ವಾತಾವರಣ ನಿರ್ಮಾಣ ಮಾಡಕ್ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಕ್ ಒಂದು ಕಾರ್ಯಕ್ರಮ ಇಟ್ಕೊಂಡ್ರು ಅವರು. ಕೈಯಲ್ಲಿ ಬಡಿಗೆ ಇವತ್ತು ನೋಡಿರ್ಬೋದು, ಆರ್ ಎಸ್ ಎಸ್ ನವ್ರ ಕೈಯಲ್ಲಿ ಬಡಿಗೆ ಹಿಡ್ಕೊಂಡು ಪಥಸಂಚಲನ ಮಾಡ್ತಾರ. ಅಂದ್ರ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡಕ. ಆದ್ರೆ ನಾವು ಪಥಸಂಚಲನ ಮಾಡಿದ್ದು ಸಂವಿಧಾನದ ಪೀಠಿಕೆ ಮತ್ತು ಸುಮಾರು ಇಪ್ಪತ್ತೆರಡು ಇಪ್ಪತ್ತೊಂದು ಜನ ಮಹಾನಾಯಕರ, ಸಮಾಜದ ಮಹಾನ ಮಹಾನ ಗುರುಗಳ ಭಾವಚಿತ್ರದ ಮತ್ತು ಒಂದು ಶಿಸ್ತುಬದ್ಧವಾಗಿ ಪಥಸಂಚಲನ ಮಾಡಿದೆವು. ಆದ್ರೆ ನಮ್ಮ ಇವತ್ತು ಒಬ್ರು ಒಬ್ಬ they R S S ಪಥಸಂಚಲನ ಮಾಡೋ ಕೈಯಲ್ಲಿ ತ್ರಿವರ್ಣ ಧ್ವಜ ಧ್ವಜ ಹಿಡಿದಿಲ್ಲ ಅವರು. ಇವತ್ತು ನಾವು ತ್ರಿವರ್ಣ ಧ್ವಜ ಹಿಡ್ಕೊಂಡು ಇವತ್ತೇನಪ್ಪಾ ಅಂದ್ರೆ ಪಥಸಂಚಲನ ಮಾಡಿವಿ ನಾವು. ಅವ್ರಕ್ಕಿನ್ನ ಮೂರು ಪಟ್ಟಲ್ಲ ಐದು ಪಟ್ಟು ನಮ್ಮಲ್ಲಿ ದೇಶಭಕ್ತಿ ಅದ. ಇವತ್ತು ದೇಶದ ನಡೆಯತಕ್ಕಂಥ ಸಂವಿಧಾನದ ಪೀಠಿಕೆ ಮೆರವಣಿಗೆ ಮತ್ತು ನಮ್ಮಲ್ಲಿ ಇರ್ಕಂತ ಒಂದು ಶಾಂತಿಯ ಸಂದೇಶ ಸಾರ್ಬೇಕು, ಎಲ್ಲಾ ಸಮಾಜದ ಮಹಾನಾಯಕರುಗಳ ಒಂದು ಶಾಂತಿ ಸಂದೇಶದ ಅಂತೇಳಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದೆವು. ಅದಕ್ಕೆ ಬಿಜೆಪಿ ಅವ್ರು ಅರ್ಥ ಮಾಡ್ಬೇಕು. ಇಂಥ.